ಕೆ ಕೆ ಎಂಟರ್ಟೈನ್ಮೆಂಟ್ನ ಇವತ್ತಿನ ಈ ಒಂದು ಸುಂದರ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರಲಿಕ್ಕೆ ಒಂದಷ್ಟು ಜನ ಮಹನೀಯರು ಕಾರಣೀಕರ್ತರಾಗಿದ್ದರು. ನಮ್ಮ ಲಹರಿ ಎರಡ್ ಸಾವಿರದ ಇಪ್ಪತ್ತೈದು ಗಾನಗಳ ಕಲಹರಿ ಎನ್ನುವಂಥ ಶೀರ್ಷಿಕೆ ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಒಂದಷ್ಟು ಜನ ನನಗೆ ಸಹಕಾರಿಯಾಗಿದ್ದರು. ಎಲ್ಲರನ್ನೂ ಕೂಡ ಇವತ್ತು ನೆನಪಿಸಿಕೊಳ್ಬೇಕಾದ್ದು ನನ್ನ ಆದ್ಯ ಕರ್ತವ್ಯ. ಅಂತಂದ್ರೆ ಒಂದಷ್ಟು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ಕೋಬೇಕಾದ್ರೆ ಅದಕ್ಕೆ ಪ್ರಿಪರೇಷನ್ಗಳು ಬೇಕು, ಅಥವಾ ಒಂದಷ್ಟು ಖರ್ಚು ವೆಚ್ಚಗಳು ಬರ್ತದೆ, ಸ್ಮರಣಿಕೆಗಳಾಗಲಿ ಅಥವಾ ಊಟೋಪಚಾರದ ವಿಚಾರವಾಗಲಿ ಅಥವಾ ಬೇರೆ ಯಾವುದೇ ವಿಚಾರ ಇದ್ರೂ ಕೂಡ ಬ್ಯಾನರ್ ಆಗಲಿ ಅಥವಾ ಕಟೌಟ್ಗಳನ್ನು ಹಾಕೋದು ಅಥವಾ ಪ್ರಚಾರಕ್ಕೋಸ್ಕರ ಮಾಡುವಂಥ ಖರ್ಚುಗಳು ಅಥವಾ ಅತಿಥಿಗಳನ್ನು ಕರೆಯುವಂಥದ್ದು, ಒಂದಷ್ಟು ಖರ್ಚುಗಳು ಬರ್ತದೆ. ಒಬ್ಬರಿಂದ ಈ ಒಂದು ಕಾರ್ಯಕ್ರಮ ಯಶಸ್ಸು ಕಾಣಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ನನ್ನ ಜೊತೆಯಲ್ಲಿ ಒಂದಷ್ಟು ಜನ ಮಹನೀಯರು ನನ್ನ ಜೊತೆ ಕೈ ಜೋಡಿಸಿದ್ರು. ಇವತ್ತು ಇವತ್ತಿನ ಈ ಕಾರ್ಯಕ್ರಮ ಸಕ್ಸಸ್ ಆಗಲಿಕ್ಕೆ ಅವರೆಲ್ಲರೂ ಕೂಡ ಕಾರಣೀಕರ್ತರು. ಜೊತೆಯಲ್ಲಿ ಆಗಮಿಸಿರುವ ಹಾಗೆ ಲೈವನ್ನು ವೀಕ್ಷಿಸಿರುವ ಎಲ್ಲರೂ ಕೂಡ ನನಗೆ ಇವತ್ತು ಸಹಕಾರವನ್ನು ನೀಡಿದ್ರಿ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಇನ್ನೊಂದು ವಿಚಾರ ಅಂತಂದ್ರೆ, ನನ್ನ ಜೊತೆ ಹಗಲು ರಾತ್ರಿ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಒಂದು ಗೀತೆ ನನ್ನ K K entertainment YouTube ಚಾನಲ್ನಲ್ಲಿ ಅಪ್ಲೋಡ್ ಆಗಬೇಕಾದ್ರೆ ಒಂದಷ್ಟು ಜನ ಶ್ರಮ ಪಟ್ಟಿದ್ರು. ಗ್ರಾಫಿಕ್ ಡಿಸೈನರ್ ಆಗಿ ನಮ್ಮ ದರ್ಶನ್ ಶೆಟ್ಟಿ ಆಗಲಿ, ಅಥವಾ ವಿಡಿಯೋ ಎಡಿಟರ್ ಆಗಿ ನಮ್ಮ ವಿವೇಕ್ ಭಂಡಾರಿ ಆಗಲಿ, ಅಥವಾ ಸುಮಂತ್ ಭಟ್ ಆಗಲಿ, ಅಥವಾ ರೇಷ್ಮಾ ಕಾರ್ವಿ ಆಗಲಿ, ಅಥವಾ ಸುನಿಲ್ ಗೋಳಿಹೊಳೆ ಆಗಲಿ, ಒಂದಷ್ಟು ಜನ. ಹಾಗೆ ಗೀತೆಯ ರೆಕಾರ್ಡಿಂಗ್ ಮಾಡುವುದರಲ್ಲಿ ನಮ್ಮ ಸುರೇಶ್ ಕುಮಾರ್ ಸಾಲಿಗ್ರಾಮ ಆಗಲಿ, ಮಾಸ್ಟರಿಂಗ್ ಮಿಕ್ಸಿಂಗ್ ಮತ್ತು ರೆಕಾರ್ಡಿಂಗಲ್ಲಿ ಆನಂದ್ ಪೆರ್ಡೂರ್ ಆಗಲಿ, ಅಥವಾ ಕಂಪೋಸಿಂಗ್ ಮಾಡುವ ಜವಾಬ್ದಾರಿಯನ್ನು ಹೊತ್ತಂತ ನಮ್ಮ ಭಾಸ್ಕರಾಚಾರ್ಯ ಗುರುಗಳಾಗಲಿ, ಎಲ್ಲರೂ ಕೂಡ. ಹಾಗೆ ಅದ್ರ ಜೊತೆ ಹಾಡಿದಂಥ ಎಲ್ಲ ಗಾಯಕರು ಕೂಡ ನನ್ನ ಈ ಚಾನಲಿಗೆ ಚಂದವಾಗಿ ಬರಬೇಕು ಗೀತೆ ಅನ್ನುವಂಥ ಉದ್ದೇಶದಿಂದ, ಜನರಿಗೆ ರೀಚ್ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಇಷ್ಟೆಲ್ಲ ಕಾರ್ಯಕ್ರಮ ಇಷ್ಟೆಲ್ಲ ಅದ್ಧೂರಿಯಾಗಿ ಮಾಡೋದ್ರಿಂದ ನನ್ನ ಸಾಹಿತ್ಯಕ್ಕೆ ಒಂದು ಬೆಲೆ ಬಂತು ಅಂತ ಇವತ್ತು ಅನಿಸ್ತಾ ಇದೆ ನನಗೆ. ಇವತ್ತಿನ ಈ ಒಂದು ಸುಂದರ ಕಾರ್ಯಕ್ರಮ ಯಶಸ್ಸನ್ನ ಕಾಣಲಿಕ್ಕೆ ನೀವೆಲ್ಲರೂ ಕೂಡ ಕಾರಣೀಕರ್ತರಾಗಿದ್ರಿ. ನಿಮ್ಗೆಲ್ರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಜೊತೆಯಲ್ಲಿ ಮುಂದೆ ಬರುವಂಥ ಗೀತೆಗಳಿಗೂ ಕೂಡ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಹಾಗೆ ಆದಷ್ಟು ನನ್ನ ಈ K K entertainment YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ವಿಷಯ ಹೇಳಿದ ನಂತರ ಇನ್ನೊಂದು ವಿಚಾರ ಅಂತಂದ್ರೆ ಖರ್ಚು ವೆಚ್ಚದ ವಿಚಾರವನ್ನು ಹೇಳ್ತಾ ಇದ್ದೆ. ಮುಖ್ಯವಾಗಿ ಬೇಕಾಗುವಂಥದ್ದು ಸಂಜೆ ಹೊತ್ತಿಗೆ ಅಥವಾ ಮಧ್ಯಾಹ್ನ ಹೊತ್ತಾಗಲಿ ಅಥವಾ ಬೆಳಿಗ್ಗಿನ ಹೊತ್ತಾಗಲಿ ಮುಖ್ಯವಾಗಿ ಬೇಕಾಗುವಂಥದ್ದು ಆಹಾರದ ವ್ಯವಸ್ಥೆ. ನನ್ನ ಈ ಕಾರ್ಯಕ್ರಮಕ್ಕೆ ಟಿಫಿನಿನ ವ್ಯವಸ್ಥೆ ಮಾಡಿರ್ತಕ್ಕಂಥ ನಮ್ಮ ಆತ್ಮೀಯರು ಮಾರಣಕಟ್ಟೆಯ ದೇವಸ್ಥಾನದ ಅರ್ಚಕರು ಮಂಜುನಾಥ್ ಭಟ್ರು ಅವರಿಗೆ ಎಷ್ಟು thanks ಹೇಳಿದರೂ ಸಾಕಾಗೋದಿಲ್ಲ. ನೀನು ಮಾಡು, ಅದು ಏನೇ ಪ್ರಯತ್ನ ಇದ್ರೂ ಕೂಡ ಮಾಡು, ನಿನಗೆ ಖಂಡಿತ ಒಳ್ಳೆಯದಾಗ್ತದೆ, ಶ್ರೀ ಬ್ರಹ್ಮಲಿಂಗೇಶ್ವರನ ಆಶೀರ್ವಾದ ಇದೆ, ಏನು ಮಾಡಿದ್ರು ನಾನು ನಿನ್ನ ಜೊತೆಗೆ ಇದ್ದೇನೆ ಅಂತ ಹುಮ್ಮಸ್ಸನ್ನು ನೀಡಿ ಇವತ್ತಿನ ತಿಂಡಿ ಉಪ ಊಟ ತಿಂಡಿ ಉಪಚಾರವನ್ನ ಒಂದು ಉಪಹಾರವನ್ನು ವ್ಯವಸ್ಥೆಯನ್ನ ನನಗೆ ಸುಸಜ್ಜಿತವಾಗಿ ಮಾಡಲಿಕ್ಕೆ ಸಹಕಾರಿಯಾದಂಥ ಅವರಿಗೆ ನಾನು ಯಾವತ್ತೂ ಆಭಾರಿಯಾಗಿದ್ದೇನೆ. ಜೊತೆಯಲ್ಲಿ ನಮ್ಮ M M laundry Manjunath Poojary Senapura ಅವರು ಕೂಡ ನಿನಗೆ ಸಪೋರ್ಟಿವ್ ಆಗಿದ್ದೀವಿ, ಏನು ಬೇಕು ಹೇಳಿ ನನ್ನಿಂದ ಅಂತ ಇವತ್ತಿನ ಕಾರ್ಯಕ್ರಮಕ್ಕ ಕಾರ್ಯಕ್ರಮದ ಖರ್ಚಿಗೆ ನನಗೆ ಸ್ವಲ್ಪ ಸಹ ಅವರ ಮಟ್ಟಿನ ಒಂದು ಸಹಕಾರವನ್ನು ಅದ್ಭುತವಾಗಿ ನೀಡಿದ್ರು. ಅವರ ಸಹಕಾರ ಮುಂದೆಯೂ ನನಗೆ ಬೇಕು, ಅವರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಹಾಗೆ ಇನ್ನೋರ್ವ ನಮ್ಮ ಆತ್ಮೀಯ ಸ್ನೇಹಿತರು ಬಿ ಪ್ಲಸ್ ಬ್ರೂಟ್ ಅಂತ ಒಂದು ಯುನಿಸೆಕ್ಸ್ ಪಾರ್ಲರ್ ಮಂಗಳೂರು, ಶ್ರೀಧರ್ ಭಂಡಾರಿ ಅಂತ, ಅವರು ಕೂಡ ನನಗೆ ತುಂಬ ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡಿದ್ರು. ಖರ್ಚು ವೆಚ್ಚಗಳು ಬಂದರೆ ನಾನಿದ್ದೀನಿ ನಿಮ್ಮ ಜೊತೆಗೆ ಅಂತ, ಅವರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಹಾಗೆ ಒಂದಷ್ಟು ಜನ ನನ್ನ ಸ್ನೇಹಿತರು, ಬಂಧುಗಳು, ಆತ್ಮೀಯರು, ಸಂಸ್ಥೆಯ ಮಾಲೀಕರು ಎಲ್ಲರೂ ಕೂಡ ಚಿಕ್ಕ ಚಿಕ್ಕ ಜಾಹೀರಾತುಗಳನ್ನಾದರೂ ಕೊಟ್ಟು ನಿಮಗೆ ಸಹಕಾರ ಮಾಡ್ತೇನೆ ಅಂತ ಹೇಳಿ ಆಶ್ವಾಸನೆ ಕೊಟ್ಟು ಜಾಹೀರಾತನ್ನು ಕೊಟ್ಟು ನನಗೆ ಈ ಕಾರ್ಯಕ್ರಮ ಯಶಸ್ಸು ಮಾಡಲಿಕ್ಕೆ ತುಂಬ ಹೆಲ್ಪ್ ಆದರು. ಅದ್ರ ಜೊತೆಯಲ್ಲಿ ಆ, ಒಂದಷ್ಟು ಗಾಯಕರು ಬಂದು ಈ ಒಂದು ವೇದಿಕೆಯಲ್ಲಿ ಅದ್ಧೂರಿಯಾಗಿ ಹಾಡಿದ್ರು, ನನ್ನ ತಂಡದಲ್ಲಿ ಹಾಡಿದಂಥ ಗಾಯಕರೇ. ಹಾಗೆ ಪ್ರಣಮ್ಯ ಬಿದ್ಕಲ್ಕಟ್ಟೆ, ಯಕ್ಷಗಾನದ ಒಂದು ವ್ಯವಸ್ಥೆ ಇದ್ರೆ ಅಥವಾ ವೇಷಭೂಷಣ ಇದ್ರೆ ತುಂಬ ಖರ್ಚು ಬರ್ತದೆ, ಅದರ ಖರ್ಚು ವೆಚ್ಚವನ್ನ ತುಂಬ ಸಂಕ್ಷಿಪ್ತವಾಗಿ ಆಗಲಿ ಅಂತ ಹೇಳಿ ಅವರು ಕೂಡ ಸಪೋರ್ಟ್ ಮಾಡಿ ನನಗೆ ಕಡಿಮೆ ಖರ್ಚಿನಲ್ಲಿ ಈ ವ್ಯವಸ್ಥೆಯನ್ನು ಮಾಡಿದ್ರು. ಜೊತೆಯಲ್ಲಿ best guys dance crew Nadaguddi ಅಂಗಡಿ ಇವರು ಕೂಡ ಹಾಗೆ ಅದ್ಭುತವಾಗಿ ಒಂದು ಸುಸಜ್ಜಿತವಾದ ವ್ಯವಸ್ಥೆಯಲ್ಲಿ ಡ್ಯಾನ್ಸನ್ನು ಮಾಡಿ ಜನರನ್ನ ಮನರಂಜಿಸಲಿಕ್ಕೆ ಸಾಕ್ಷಿಯಾದರು. ಸುನೀಲ್ ಭಂಡಾರಿ ಕೂಡ ಬಂದಿದ್ರು. ಅದ್ರ ಜೊತೆಯಲ್ಲಿ ಆ ಇನ್ನೊಂದು ವಿಶೇಷ ಅಂತಂದ್ರೆ ನನ್ನ ಈ ಕಾರ್ಯಕ್ರಮದ ನೇರ ಚಿತ್ರೀಕರಣವನ್ನ ಮಾಡಿದಂಥ ನಮ್ಮ ಹೆಮ್ಮೆಯ ಸಂಸ್ಥೆ, ಅದು ಕೂಡ ನಮ್ಮದೇ ಸಂಸ್ಥೆ, ನ್ಯೂಸ್ ನೆಕ್ಸ್ಟ್ ಚಾನಲ್ನವರು ಅದ್ಭುತವಾಗಿ ಚಿತ್ರೀಕರಣವನ್ನ ಮಾಡಿ ನಿಮ್ಗೆಲ್ರಿಗೂ ಕೂಡ ನೋಡ್ಲಿಕ್ಕೆ ಸಹಕಾರವನ್ನ ಮಾಡಿ ಲೈವನ್ನು ಮಾಡಿದ್ರು. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಸದಾ ಬೇಕು. ಎಲ್ಲರೂ ಕೂಡ ಸಪೋರ್ಟ್ ಆಗಿದ್ರಿ, ಮುಂದೆಯೂ ಕೂಡ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮ ಸಹಕಾರ ಬೇಕು. ನನಗೆ ಸಹಕಾರ ಮಾಡಿದಂಥ ಎಲ್ಲ ಸಂಘ ಸಂಸ್ಥೆಗಳು, ಹಾಗೆ ಎಲ್ಲ ಮಹನೀಯರು, ಎಲ್ಲ ಭಕ್ತಾಭಿಮಾನಿಗಳು, ಹಾಗೆ ದೇವಸ್ಥಾನದ ಯಾವ್ಯಾವ ದೇವಸ್ಥಾನದ ಭಕ್ತಿಗೀತೆಯನ್ನು ಮಾಡಿದ್ದೇನೆ ಆಯಾಯ ದೇವಸ್ಥಾನದ ಅರ್ಚಕರು ಹಾಗೆ ಭಕ್ತವೃಂದ ಎಲ್ರಿಗೂ ಕೂಡ ಧನ್ಯವಾದವನ್ನು ಹೇಳ್ತೇನೆ. ಅದಕ್ಕಿಂತ ಮುಖ್ಯವಾಗಿ ಬೇಕಾದಂಥದ್ದು ಏನಂದ್ರೆ ಸ್ಥಳಾವಕಾಶ. ಮುಖ್ಯವಾಗಿ ನನಗೆ ಮೋರಲ್ ಸಪೋರ್ಟಿವ್ ಆಗಿ ನಿಂತವರು ಒಂದು ರಾಜೇಂದ್ರ ಹಳ್ಳಿಹೊಳೆ, ಜೊತೆಯಲ್ಲಿ ಆ, ನಮ್ಮ ಗುರುದತ್ ಸಾಲಿಗ್ರಾಮ, ಜೊತೆಯಲ್ಲಿ ಎಲ್ಲ ರೀತಿಯಲ್ಲೂ ನಾನಿದ್ದೇನೆ ಅಂತ ತೋರ್ಪಡಿಸಿಕೊಂಡವರು ನಮ್ಮ ನರೇಂದ್ರ ಕುಮಾರ್ ಕೋಟ ಸರ್. ಅವರಿಗೆ ಎಷ್ಟು thanks ಹೇಳಿದ್ರು ಸಾಕಾಗುದಿಲ್ಲ. ಆ ಶೀರ್ಷಿಕೆ ವಿಚಾರದಲ್ಲಾಗ್ಲಿ ಅಥವಾ ಕಾರ್ಯಕ್ರಮದ ಆಯೋಜನೆ ವಿಚಾರದಲ್ಲಾಗ್ಲಿ, ವ್ಯವಸ್ಥಿತವಾಗಿ ವಿಚಾರದಲ್ಲಾಗ್ಲಿ ಎಲ್ಲದೂ ಕೂಡ ಸಪೋರ್ಟ್ ಮಾಡಿದ್ರು. ಹಾಗೆ ಶ್ರೀ ಕಾರಂತ ಪ್ರತಿಷ್ಠಾನ ಇಲ್ಲಿಯ ಸಂಸ್ಥೆಯ ಎಲ್ಲ ಸದಸ್ಯರಿಗೆ ಹಾಗೆ ಪದಾಧಿಕಾರಿಗಳಿಗೆ ಎಲ್ರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಸ್ಥಳಾವಕಾಶವನ್ನು ಒಳ್ಳೆ ರೀತಿಯಲ್ಲಿ ಮಾಡಿಕೊಟ್ಟಂತ ನಿಮಗೆ ಯಾವತ್ತೂ ನಾನು ಆ, ಋಣಿಯಾಗಿದ್ದೇನೆ ಸರ್. ತುಂಬಾ ಖುಷಿಯಾಯಿತು ನಿಮ್ಮ ಸಹಕಾರ. ಮತ್ತೆ ಇಲ್ಲಿ ಇರುವಂತ ಎಲ್ಲ ಒಂದಷ್ಟು ಜನ ಆ, ಸಮಿತಿಯಲ್ಲಿರುವಂತ ಆ, ಇಲ್ಲಿ ಸದಸ್ಯರು ಓಡಾಡ್ಕೊಂಡು ನನಗೆ ಸಭಾ ಕಾರ್ಯಕ್ರಮಕ್ಕೆ ಅಥವಾ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಸುಸಜ್ಜಿತವಾಗಿ ಮಾಡಿಕೊಟ್ರು. ನಮ್ಮ ಹುಡುಗರಿಗೆ ಮಾಡಿ ಅಂತ ಹೇಳಿದ್ರೆ ಅವ್ರಿಗೆ ಮಾಡೋ ಕಷ್ಟ ಆಗ್ತಾ ಇತ್ತೇನೋ, ಅಷ್ಟು ಚಂದವಾಗಿ ಮಾಡಿದ್ರು. ಆ ಅದ್ರ ಜೊತೆಯಲ್ಲಿ ಈ ಕಾರ್ಯಕ್ರಮದ ಸಂಪೂರ್ಣ ನಿರೂಪಣೆಯ ಜವಾಬ್ದಾರಿಯನ್ನು ಹೊತ್ತಂತ ಮಂಜುನಾಥ್ ಹಿಲಿಯಾಣ ಅದ್ಭುತವಾಗಿ ಸಭಾ ಕಾರ್ಯಕ್ರಮದ ಸಾಂಸ್ಕೃತಿಕ ಕಾರ್ಯಕ್ರಮದ ಅದ್ದೂರಿಯಾಗಿ ನಿರೂಪಣೆಯನ್ನ ಮಾಡಿ ಒಟ್ಟಾರೆ ಟೋಟಲ್ ಆಗಿ ಹೇಳುವಂಥದ್ದಂದ್ರೆ ನಮ್ಮ ಲಹರಿ ಎರಡ್ ಸಾವಿರದ ಇಪ್ಪತ್ತೈದು ಗಾನಗಳ ಕಲಹರಿ ಈ ಕಾರ್ಯಕ್ರಮ ಅದ್ದೂರಿ ಆಗ್ಲಿಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಿ. ಮುಂದೆಯೂ ಕೂಡ ನಿಮ್ಮ ಪ್ರೀತಿ, ಸಹಕಾರ, ಆಶೀರ್ವಾದ ನಮ್ಮ ಚಾನೆಲ್ನ ಮೇಲೆ ಇರಲಿ, ನನ್ನ ಮೇಲೆ ಇರಲಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಹೃದಯಾಂತರಾಳದ ಧನ್ಯವಾದಗಳು.